ಹದಿನೈದು ಫೆಬ್ರವರಿಯ ಪ್ರಚಲಿತ ಘಟನೆಗಳು. ಮಣಿಪುರದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಹೇರ ಹೇರಲಾಗಿದೆ. ನೋಡು, ಮಣಿಪುರದಲ್ಲಿ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರಲಾಗಿದೆ. ಅದನ್ನು ನೋಡೋದಾದ್ರೆ ಎನ್ ಬಿರೇನ್ ಸಿಂಗ್ ಯಾರಂದ್ರೆ ಮಣಿಪುರದ ಮುಖ್ಯಮಂತ್ರಿ. ಅವರು ಅವರ ಸ್ಥಾನಕ್ಕೆ ರಾಜೀನಾಮೆ ನೀಡಿದ ನಾಲ್ಕು ದಿನಗಳ ನಂತರ ಮೇ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಜನಾಂಗೀಯ ಹಿಂಸಾಚಾರವನ್ನು ಎದುರಿಸುತ್ತಿರುವ ಮಣಿಪುರದಲ್ಲಿ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರಲಾಗಿದೆ. ಮಣಿಪುರದ ರಾಜ್ಯಪಾಲ ಯಾರಂದ್ರೆ ಅಜಯ್ ಕುಮಾರ್ ಭಲ್ಲಾ. ಮಣಿಪುರದ ಮುಖ್ಯಮಂತ್ರಿ ಎನ್ ಬಿರೇನ್ ಸಿಂಗ್ ಅವರ ರಾಜೀನಾಮೆ ನೀಡಿದ್ರು. ಅಲ್ಲಿ ಜನಾಂಗೀಯ ಹಿಂಸಾಚಾರ ನಡೀಲತ್ತಿತ್ತು. ಆದ ಕಾರಣದಿಂದ ಮಣಿಪುರದಲ್ಲಿ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರಲಾಗಿದೆ. ಮಣಿಪುರದ ರಾಜ್ಯಪಾಲ ಅಜಯ್ ಕುಮಾರ್ ಭಲ್ಲಾ. ರಾಜ್ಯ ತುರ್ತು ಪರಿಸ್ಥಿತಿ ಅಥವಾ ಸಾಂವಿಧಾನಿಕ ತುರ್ತು ಪರಿಸ್ಥಿತಿ ಎಂದು ಕರೆಯಲ್ಪಡುವ ರಾಷ್ಟ್ರಪತಿ ಆಳ್ವಿಕೆಯು ಭಾರತ ಸಂವಿಧಾನದ ಮುನ್ನೂರ ಐವತ್ತಾರನೇ ವಿಧಿ, ಇದು ಇಂಪಾರ್ಟೆಂಟ್. ಈ ಮುನ್ನೂರ ಐವತ್ತಾರನೇ ವಿಧಿಯಡಿಯಲ್ಲಿ ಕೇಂದ್ರ ಸರ್ಕಾರವು ರಾಜ್ಯದ ಆಡಳಿತದ ಮೇಲೆ ನೇರ ನಿಯಂತ್ರಣವನ್ನು ಪಡೆಯಲು ಅನುವು ಮಾಡಿಕೊಡುತ್ತದೆ. ಇದು ಮುನ್ನೂರ ಐವತ್ತಾರನೇ ವಿಧಿ ಎದಕ್ಕೆ ಹೆಲ್ಪ್ ಅಂದ್ರೆ ಕೇಂದ್ರ ಸರ್ಕಾರವು ರಾಜ್ಯದ ಆಡಳಿತದ ಮೇಲೆ ನೇರ ನಿಯಂತ್ರಣವನ್ನು ಪಡೆಯಲು ಅನುವು ಮಾಡಿಕೊಡುತ್ತದೆ ಇದು. ಅಲ್ಲದೆ ರಾಜ್ಯ ಶಾಸಕಾಂಗದ ಕಾರ್ಯಗಳನ್ನು ಸಂಸತ್ತಿಗೆ ವರ್ಗಾಯಿಸಲಾಗುತ್ತದೆ. ಮುನ್ನೂರ ಐವತ್ತಾರನೇ ವಿಧಿಯ ಪ್ರಕಾರ ರಾಜ್ಯ ಶಾಸಕಾಂಗದ ಕಾರ್ಯಗಳನ್ನು ಸಂಸತ್ತಿಗೆ ವರ್ಗಾಯಿಸಲಾಗುತ್ತದೆ. ಇದಕ್ಕೆ ಏಕೈಕ ಅಪವಾದ ಎಂದರೆ ಹೈಕೋರ್ಟ್ಗಳ ಕಾರ್ಯನಿರ್ವಹಣೆ, ಇದು ಬದಲಾಗದೆ ಉಳಿದಿದೆ. ಶಾಸಕಾಂಗ ರಾಜ್ಯ ಶಾಸಕಾಂಗದ ಕಾರ್ಯಗಳನ್ನು ಸಂಸತ್ತಿಗೆ ವರ್ಗಾಯಿಸಲಾಗುತ್ತದೆ, ಅದರ ಹೈಕೋರ್ಟ್ಗಳ ಕಾರ್ಯನಿರ್ವಹಣೆ ಇದನ್ನು ವರ್ಗಾವಣೆ ಮಾಡಲಾಗುವುದಿಲ್ಲ. ಆದ ಕಾರಣ ಇದೊಂದ ರಾಜ್ಯ ಸರ್ಕಾರ ಮಾಡುತ್ತದೆ. ಇನ್ನು ಹದಿನೆಂಟನೇ ಭಾಗದಲ್ಲಿರುವ ಮುನ್ನೂರ ಐವತ್ತೈದರಿಂದ ಮುನ್ನೂರ ಐವತ್ತೇಳನೇ ವಿಧಿಗಳು ಭಾರತೀಯ ಸಂವಿಧಾನದ ಭಾಗ ಹತ್ತೊಂಬತ್ತರಲ್ಲಿನ ಮುನ್ನೂರ ಅರವತ್ತ ಐದನೇ ವಿಧಿಯೊಂದಿಗೆ ರಾಷ್ಟ್ರಪತಿ ಆಳ್ವಿಕೆಗೆ ಸಂಬಂಧಿಸಿವೆ. ಯಾವ್ಯಾವ ವಿಧಿಗಳಂದ್ರೆ ಮುನ್ನೂರ ಐವತ್ತೈದರಿಂದ ಮುನ್ನೂರ ಐವತ್ತೇಳನೇ ವಿಧಿಗಳು ರಾಜ್ಯದ ಮೇಲಿನ ರಾಷ್ಟ್ರಪತಿ ಆಳ್ವಿಕೆ, ಮತ್ತು ಹತ್ತೊಂಬತ್ತನೇ ವಿಧಿಯಲ್ಲಿ ಹತ್ತೊಂಬತ್ತನೇ ಭಾಗದಲ್ಲಿನ ಮುನ್ನೂರ ಅರವತ್ತೈದನೇ ವಿಧಿ, ಇವಷ್ಟು ವಿಧಿಗಳ ರಾಷ್ಟ್ರಪತಿ ಆಳ್ವಿಕೆಗೆ ಸಂಬಂಧಿಸಿವೆ. ಇನ್ನು ಮುನ್ನೂರ ಐವತ್ತೈದನೇ ವಿಧಿ ನೋಡೋದಾದ್ರೆ ಬಾಹ್ಯ ಆಕ್ರಮಣ ಮತ್ತು ಆಂತರಿಕ ಅಡಚಣೆಗಳಿಂದ ರಾಜ್ಯಗಳನ್ನು ರಕ್ಷಿಸುವ ಒಕ್ಕೂಟದ ಬಾಧ್ಯತೆ. ಮುನ್ನೂರ ಐವತ್ತಾರನೇ ವಿಧಿ ನೋಡೋದಾದ್ರೆ ಸಾಂವಿಧಾನಿಕ ಯಂತ್ರೋಪಕರಣಗಳು ವಿಫಲವಾದಾಗ ರಾಜ್ಯ ಸರ್ಕಾರದ ಕಾರ್ಯಗಳನ್ನು ವಹಿಸಿಕೊಳ್ಳಲು ರಾಷ್ಟ್ರಪತಿಗೆ ಅವಕಾಶ ನೀಡುತ್ತದೆ. ಒಂದು ರಾಜ್ಯದ ಮೇಲೆ ರಾಜ್ಯ ತನ್ನ ಕಾರ್ಯನಿರ್ವಹಿಸಲು ವಿಫಲವಾದಾಗ ರಾಜ್ಯ ಸರ್ಕಾರ ಆಗ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರಬಹುದು. ಇದು ಮುನ್ನೂರ ಐವತ್ತಾರನೇ ವಿಧಿಯ ಪ್ರಕಾರ ತಿಳಿಸುತ್ತದೆ. ನೆಕ್ಸ್ಟ್ ಮುನ್ನೂರ ಐವತ್ತೇಳನೇ ವಿಧಿ ನೋಡೋದಾದ್ರೆ ಅಗತ್ಯವಿದ್ದರೆ ಸುಗ್ರೀವಾಜ್ಞೆಯ ಮೂಲಕ ರಾಜ್ಯಕ್ಕಾಗಿಯೇ ಶಾಸನ ರಚಿಸಲು ರಾಷ್ಟ್ರಪತಿಗೆ ಅಧಿಕಾರ ನೀಡುತ್ತದೆ. ಮುನ್ನೂರ ಅರವತ್ತೈದನೇ ವಿಧಿ ಒಕ್ಕೂಟವು ಹೊರಡಿಸಿದ ನಿರ್ದೇಶನಗಳನ್ನು ಪಾಲಿಸಲು ಅಥವಾ ಕಾರ್ಯಗತಗೊಳಿಸಲು ವಿಫಲವಾದ ಪರಿಣಾಮಗಳು. ಇವಷ್ಟು ವಿಧಿಗಳ ರಾಷ್ಟ್ರಪತಿಯ ಆಳ್ವಿಕೆಯ ಬಗ್ಗೆ ತಿಳಿಸಿಕೊಡುತ್ತವೆ.
ನೆಕ್ಸ್ಟ್ ಒಂದು ಬುಕ್ ರಿಲೀಸ್ ಆಗೈತಿ. ಅದು ಯಾವುದಂದ್ರೆ The New Icon Savarkar and the Facts ಎಂಬ ಶೀರ್ಷಿಕೆಯ ಪುಸ್ತಕವನ್ನು ಅರುಣ್ ಶೌರಿ ಅವರು ರಚಿಸಿದ್ದಾರೆ. ಇದು ಇಂಪಾರ್ಟೆಂಟ, ಯಾಕಂದ್ರೆ The New Icon Savarkar and the Facts ಈ ಬುಕ್ಕನ್ನು ಬರೆದವರು ಯಾರಂತ ಕೇಳ್ತಾರೆ. ಅದನ್ನು ಬರೆದವರು ಅರುಣ್ ಶೌರಿ ಅವರು. ಇದರ ಪ್ರಕಾಶಕರು ಯಾರಂದ್ರೆ, ಪಬ್ಲಿಷನ್ ಮಾಡಿದವರು ಯಾರಂದ್ರೆ ಪೆಂಗ್ವಿನ್ ರಾಂಡಮ್ ಹೌಸ್ ಅವರು ಇದನ್ನು ಪಬ್ಲಿಕೇಶನ್ ಮಾಡಿದ್ದಾರೆ. ಈ ಪುಸ್ತಕವು ವಿನಾಯಕ್ ದಾಮೋದರ್ ಸಾವರ್ಕರ್ ಅವರ ವಿವಾದಾತ್ಮಕ ಪರಂಪರೆಯನ್ನು ಪರಿಶೀಲಿಸುತ್ತದೆ. ಇದ ಬುಕ್ಕದ The New Icon Savarkar and the Facts, ಇದನ್ನು ಬರೆದವರು ಅರುಣ್ ಶೌರಿ ಅವರು. ನೆಕ್ಸ್ಟ್, ಪುಲ್ವಾಮಾ ಭಯೋತ್ಪಾದಕ ದಾಳಿಯ ವಾರ್ಷಿಕೋತ್ಸವವನ್ನು ಆಚರಿಸಲಾಯಿತು. ಫೆಬ್ರವರಿ ಹದಿನಾಲ್ಕು ಎರಡು ಸಾವಿರದ ಹತ್ತೊಂಬತ್ತರಂದು ಜಮ್ಮು ಕಾಶ್ಮೀರದ ಪುಲ್ವಾಮಾದಲ್ಲಿ ನಡೆದ ಭಯೋತ್ಪಾದಕ ದಾಳಿಯಲ್ಲಿ ಪ್ರಾಣ ಕಳೆದುಕೊಂಡ ನಲವತ್ತು ಸಿಆರ್ಪಿಎಫ್ ಸಿಬ್ಬಂದಿಗೆ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಗೌರವ ಸಲ್ಲಿಸಿದರು ಮತ್ತು ರಾಷ್ಟ್ರಕ್ಕಾಗಿ ಅವರ ಅಚಲ ಸಮರ್ಪಣೆಯನ್ನು ಶ್ಲಾಘಿಸಿದರು. ಭಾರತದ ಪ್ರತೀಕಾರದ ದಾಳಿಯನ್ನು ನಡೆಸಿತ್ತು. ಪುಲ್ವಾಮಾ ದಾಳಿಯ ಪ್ರತೀಕಾರವಾಗಿ ಭಾರತವು ದಾಳಿಯನ್ನು ನಡೆಸಿತ್ತು. ಅದಕ್ಕೆ ಬಾಲಕೋಟ ವೈಮಾನಿಕ ದಾಳಿ ಎಂದು ಕರೆಯಲಾಯಿತು. ಫೆಬ್ರವರಿ ಹದಿನಾಲ್ಕು ಹದಿನಾಲ್ಕು ಎರಡು ಸಾವಿರದ ಹತ್ತೊಂಬತ್ತರಂದ ಪುಲ್ವಾಮಾ ದಾಳಿ ನಡೀತ. ಈ ಫೆಬ್ರವರಿ ಹದಿನಾಲ್ಕನ ಪುಲ್ವಾಮಾ ಭಯೋತ್ಪಾದಕ ದಾಳಿಯ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡುತ್ತೇವೆ. ನೆಕ್ಸ್ಟ್, ಹವಾಮಾನ ಅಪಾಯ ಸೂಚ್ಯಂಕ, ಕ್ಲೈಮೇಟ್ ರಿಸ್ಕ್ ಇಂಡೆಕ್ಸ್, ಇದನ್ನು ನೋಡೋದಾದ್ರೆ ಇದನ್ನು ಪ್ರಕಟಿಸೋರು ಯಾರಂದ್ರೆ ಜರ್ಮನ್ ವಾಚ್ ಅವರು. ಜರ್ಮನ್ ವಾಚ್ ಅವರು ಪ್ರಕಟಿಸಿದ ಎರಡು ಸಾವಿರದ ಇಪ್ಪತ್ತೈದರ ಹವಾಮಾನ ಅಪಾಯ ಸೂಚ್ಯಂಕದಲ್ಲಿ ಭಾರತವು ಆರನೇ ಸ್ಥಾನದಲ್ಲಿದೆ. ಇಂಪಾರ್ಟೆಂಟ್. ಭಾರತ ಎಷ್ಟನೇ ಸ್ಥಾನದಲ್ಲಿದೆ? ಆರನೇ ಸ್ಥಾನದಲ್ಲಿದೆ. ಹೊಸ ಹವಾಮಾನ ಅಪಾಯ ಸೂಚ್ಯಂಕ ವರದಿಯ ಪ್ರಕಾರ ಹತ್ತೊಂಬತ್ತು ನೂರ ತೊಂಬತ್ಮೂರರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರ ನಡುವಿನ ಕಳೆದ ಮೂರು ದಶಕಗಳಲ್ಲಿ ಹವಾಮಾನ ವೈಪರೀತ್ಯದಿಂದ ಹೆಚ್ಚು ಪರಿಣಾಮ ಬೀರಿದ ಟಾಪ್ ಹತ್ತು ದೇಶಗಳಲ್ಲಿ ಭಾರತ ಆರನೇ ಸ್ಥಾನದಲ್ಲಿದೆ. ಟಾಪ್ ಹತ್ತು ದೇಶಗಳಲ್ಲಿ ಭಾರತ ಆರನೇ ಸ್ಥಾನದಲ್ಲಿದೆ. ಹತ್ತೊಂಬತ್ತು ನೂರ ತೊಂಬತ್ಮೂರು ಮತ್ತು ಎರಡು ಸಾವಿರದ ಇಪ್ಪತ್ತೆರಡರ ನಡುವೆ ಹವಾಮಾನ ವೈಪರೀತ್ಯದಿಂದ ಹೆಚ್ಚು ಪರಿಣಾಮ ಬೀರಿದ ಹತ್ತು ದೇಶಗಳಲ್ಲಿ ಭಾರತವು ಸೇರಿದೆ. ಇದು ಜಾಗತಿಕವಾಗಿ ಅಂತಹ ಘಟನೆಗಳಿಂದ ಉಂಟಾದ ಸಾವುಗಳಲ್ಲಿ ಹತ್ತು ಪರ್ಸೆಂಟ್ ಮತ್ತು ಹಾನಿಯ ನಾಲ್ಕು ಪಾಯಿಂಟ್ ಮೂರು ಪರ್ಸೆಂಟ್ಗೆ ಕಾರಣವಾಗಿದೆ. ಭಾರತಕ್ಕಿಂತ ಮುಂಚೂಣಿಯಲ್ಲಿರುವ ರಾಷ್ಟ್ರಗಳು ಯಾವ್ಯಾವ ಅಂತ ನೋಡೋದಾದ್ರೆ ಡೊಮಿನಿಕಾ, ಚೀನಾ, ಹೊಂಡುರಾಸ, ಮಯನ್ಮಾರ ಮತ್ತು ಇಟಲಿ. ಇವು ಐದು ರಾಷ್ಟ್ರಗಳು ಭಾರತಕ್ಕಿಂತ ಮುಂದಿವೆ. ಆರನೇ ರಾಷ್ಟ್ರನ ಭಾರತ. ನೋಡೋದಾದ್ರೆ ಡೊಮಿನಿಕಾ ಮೊದಲ ಸ್ಥಾನದಲ್ಲಿದೆ ಕ್ಲೈಮೇಟ್ ರಿಸ್ಕ್ ಇಂಡೆಕ್ಸ್ ಒಳಗೆ, ಚೀನಾ ಎರಡನೇ ಸ್ಥಾನ, ಹೊಂಡುರಾಸ್ ಮೂರನೇ ಸ್ಥಾನ, ಮಯನ್ಮಾರ್ ನಾಲ್ಕನೇ ಸ್ಥಾನ, ಇಟಲಿ ಐದನೇ ಸ್ಥಾನ, ನಮ್ಮ ಭಾರತ ಆರನೇ ಸ್ಥಾನದಲ್ಲಿದೆ. ಇವು ಟಾಪ್ ಹತ್ತು ದೇಶಗಳು. ಏಳನೇ ಸ್ಥಾನದಲ್ಲಿ ಗ್ರೀಸ, ಎಂಟನೇ ಸ್ಥಾನದಲ್ಲಿ ಸ್ಪೇನ, ಒಂಬತ್ತನೇ ಸ್ಥಾನದಲ್ಲಿ ವನುವಾತು, ಹತ್ತನೇ ಸ್ಥಾನದಲ್ಲಿ ಫಿಲಿಪೈನ್ಸ್.
ಇನ್ನು ಈ ಹವಾಮಾನ ಅಪಾಯ ಸೂಚ್ಯಂಕದ ಬಗ್ಗೆ ನೋಡೋದಾದ್ರೆ, ಕ್ಲೈಮೇಟ್ ರಿಸ್ಕ್ ಇಂಡೆಕ್ಸ್ ಬಗ್ಗೆ, ಇದನ್ನು ಯಾವಾಗಿಂದ ರಿಲೀಸ್ ಮಾಡಲ್ಲ ಅಂತಂದ್ರೆ ಈ ರಿಪೋರ್ಟನ್ನು ಎರಡು ಸಾವಿರದ ಆರರಿಂದ ಹವಾಮಾನ ಅಪಾಯ ಸೂಚ್ಯಂಕವನ್ನು ಪ್ರಕಟಿಸಲಾಗಿದೆ. ಇದು ದೀರ್ಘಾವಧಿಯ ವಾರ್ಷಿಕ ಹವಾಮಾನ ಪ್ರಭಾವ ಸಂಬಂಧಿತ ಸೂಚ್ಯಂಕಗಳಲ್ಲಿ ಒಂದಾಗಿದೆ. ವರದಿಯ ಸಂಶೋಧನೆಗಳು ಅಂತಾರಾಷ್ಟ್ರೀಯ ವಿಪತ್ತು ಡೇಟಾಬೇಸ್ ಇದರಿಂದ ತೀವ್ರ ಹವಾಮಾನ ಘಟನೆಗಳ ಡೇಟಾ ಮತ್ತು ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯಿಂದ ಸಾಮಾಜಿಕ ಆರ್ಥಿಕ ಡೇಟಾವನ್ನು ಆಧರಿಸಿವೆ. ಯಾವುದ್ಯಾವ್ದನ್ನಂತ ಡೇಟಾವನ್ನು ಇದು ಆಧರಿಸಿದೆ ಅಂದ್ರೆ ಅಂತಾರಾಷ್ಟ್ರೀಯ ವಿಪತ್ತು ಡೇಟಾಬೇಸ್ನಿಂದ ಮತ್ತು ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯಿಂದ ಸಾಮಾಜಿಕ ಆರ್ಥಿಕ ಡೇಟಾವನ್ನು ಆಧರಿಸಿವೆ. ಇದನ್ನು ಬಾನ್ ಮತ್ತು ಬರ್ಲಿನ್ ಮೂಲದ ಸ್ವತಂತ್ರ ಅಭಿವೃದ್ಧಿ, ಪರಿಸರ ಮತ್ತು ಮಾನವ ಹಕ್ಕುಗಳ ಸಂಸ್ಥೆಯಾದ ಜರ್ಮನ್ ವಾಚ್ ಪ್ರಕಟಿಸಿದೆ. ಈ ಹವಾಮಾನ ಅಪಾಯ ಸೂಚ್ಯಂಕವನ್ನು ಪ್ರಕಟಿಸುವುದು ಯಾವುದಂದ್ರೆ ಜರ್ಮನ್ ವಾಚ್ ಸಂಸ್ಥೆ. ಇದರ ಕೇಂದ್ರ ಕಚೇರಿ ಎಲ್ಲೈತೆ ಅಂದ್ರೆ ಬಾನ್ ಮತ್ತು ಬರ್ಲಿನ್ದಲ್ಲಿದೆ. ಲೋಕಸಭೆಯು ಆರು ಹೆಚ್ಚಿನ ಭಾಷೆಗಳಿಗೆ ಅನುವಾದ ಸೇವೆಗಳನ್ನು ವಿಸ್ತರಿಸಿದೆ. ಇದರ ಬಗ್ಗೆ ನೋಡೋದಾದ್ರೆ ಲೋಕಸಭೆಯು ಆರು ಹೆಚ್ಚಿನ ಭಾಷೆಗಳಿಗೆ ಅನುವಾದ ಸೇವೆಗಳನ್ನು ವಿಸ್ತರಿಸಿದೆ. ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ ಅವರು ಬೋಡೋ, ಡೋಗ್ರಿ, ಮೈಥಿಲಿ, ಮಣಿಪುರಿ, ಉರ್ದು ಮತ್ತು ಸಂಸ್ಕೃತ ಸೇರಿದಂತೆ ಸಂಸತ್ತಿನಲ್ಲಿ ಆರು ಹೊಸ ಭಾಷೆಗಳಿಗೆ ಅನುವಾದ ಸೇವೆಗಳನ್ನು ವಿಸ್ತರಿಸುವುದಾಗಿ ಘೋಷಿಸಿದರು. ಈ ಹಿಂದೆ ಎಷ್ಟು ಭಾಷೆ ಒಳಗೆ ಅನುವಾದ ಸೇವೆ ಇತ್ತಂದ್ರೆ ಹಿಂದಿ, ಇಂಗ್ಲೀಷ್ ಜೊತೆಗೆ ಅಸ್ಸಾಮಿ, ಬಂಗಾಳಿ, ಗುಜರಾತಿ, ನಮ್ಮ ಕನ್ನಡನೂ ಇತ್ತು, ಮಲಯಾಳಂ, ಮರಾಠಿ, ಒಡಿಯಾ, ಪಂಜಾಬಿ, ತಮಿಳು, ತೆಲುಗು ಸೇರಿದಂತೆ ಹತ್ತು ಭಾಷೆಗಳಲ್ಲಿ ಅನುವಾದ ಸೇವೆಗಳು ಲಭ್ಯವಿದ್ದವು. ಮೊದಲಿಗೆ ಹತ್ತು ಭಾಷೆಗಳು ಲಭ್ಯವಿದ್ದವು, ಈಗ ಆರು ಭಾಷೆಗಳನ್ನು ಸೇರಿಸಿದ್ರ ಲೋಕಸಭೆಯಲ್ಲಿ ಅನುವಾದಕ್ಕಾಗಿ. ಟೋಟಲ್ ಹದಿನಾರು ಭಾಷೆಗಳಾಗಿದ್ದಾವೆ ಈಗ. ಯಾವ್ಯಾವ ಹೊಸ ಭಾಷೆ ಸೇರಿಸಿದ್ರಿಂದ ಬೋಡೋ, ಡೋಗ್ರಿ, ಮೈಥಿಲಿ, ಮಣಿಪುರಿ, ಉರ್ದು ಮತ್ತು ಸಂಸ್ಕೃತ ಇವು ಆರು ಭಾಷೆಗಳು ಸೇರಿ ಹದಿನಾರು ಭಾಷೆಗಳಾಗಿದ್ದಾವೆ ಈಗ. ಹರ್ ಖೇತ್ ಸ್ವಸ್ಥ ಖೇತ್ ಅಭಿಯಾನ ಇದರ ಬಗ್ಗೆ ನೋಡೋದಾದ್ರೆ ಮಣ್ಣಿನ ಆರೋಗ್ಯವನ್ನು ಹೆಚ್ಚಿಸಲು ಹರ್ ಖೇತ್ ಸ್ವಸ್ಥ ಖೇತ್ ಅಭಿಯಾನವನ್ನು ಪ್ರಾರಂಭಿಸಿದೆ. ಯಾವ ರಾಜ್ಯ ಅಂದ್ರೆ ಹರಿಯಾಣ ರಾಜ್ಯ. ಎದಕ್ಕಂದ್ರೆ ಮಣ್ಣಿನ ಆರೋಗ್ಯವನ್ನು ಹೆಚ್ಚಿಸಲು. ಈ ಉಪಕ್ರಮದಡಿಯಲ್ಲಿ ಮುಂದಿನ ಮೂರರಿಂದ ನಾಲ್ಕು ವರ್ಷಗಳಲ್ಲಿ ರಾಜ್ಯದ ಪ್ರತಿ ಎಕರೆ ಕೃಷಿ ಭೂಮಿಯಿಂದ ಮಣ್ಣಿನ ಮಾದರಿಗಳನ್ನು ಸಂಗ್ರಹಿಸಲಾಗುವುದು ಮತ್ತು ಎಲ್ಲ ರೈತರಿಗೆ ಮಣ್ಣಿನ ಆರೋಗ್ಯ ಕಾರ್ಡ್ಗಳನ್ನು ನೀಡಲಾಗುವುದು. ಮಣ್ಣಿನ ಆರೋಗ್ಯ ಕಾರ್ಡ್ ಸಾಯಿಲ್ ಹೆಲ್ತ್ ಕಾರ್ಡ್ ವಿತರಿಸಿದ ಮೊದಲ ರಾಜ್ಯ ರಾಜಸ್ಥಾನ್. ಇದು ಇಂಪಾರ್ಟೆಂಟ್. ಇದು ಹರ್ ಖೇತ್ ಸ್ವಸ್ಥ ಖೇತ್ ಅಭಿಯಾನ ಹರಿಯಾಣ ಸ್ಟಾರ್ಟ್ ಮಾಡಿದೆ. ಇದನ್ನ ಮಣ್ಣಿನ ಆರೋಗ್ಯವನ್ನು ಹೆಚ್ಚಿಸಲು ಪ್ರಾರಂಭ ಮಾಡಿದೆ. ನೆಕ್ಸ್ಟ್ ದಶಾವತಾರ ರಂಗಭೂಮಿ ಪ್ರದರ್ಶನಗಳು. ಈ ದಶಾವತಾರ ಕಲಾ ಪ್ರದರ್ಶನವನ್ನು ಎಲ್ಲಿ ಪ್ರದರ್ಶನ ಮಾಡ್ತಾರಂದ್ರೆ ಯಾವ ರಾಜ್ಯದ ಅಂದ್ರೆ ಮಹಾರಾಷ್ಟ್ರ ಮತ್ತು ಉತ್ತರ ಗೋವಾ ಪ್ರದೇಶದಲ್ಲಿ ಇವು ಪ್ರಾರಂಭವಾದವು. ಇದು ಮಹಾರಾಷ್ಟ್ರ ಮತ್ತು ಉತ್ತರ ಗೋವಾ ಪ್ರದೇಶದಲ್ಲಿ ಪ್ರದರ್ಶಿಸಲಾಗುವ ಸಾಂಪ್ರದಾಯಿಕ ಜಾನಪದ ರಂಗಭೂಮಿಯಾಗಿದ್ದು ಎಂಟುನೂರು ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಈ ದಶಾವತಾರ ಇದ ಕ್ವಶನ್ ಆಗಿತ್ತ, ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ಇದ ಮಹಾರಾಷ್ಟ್ರ.
ಮಹಾರಾಷ್ಟ್ರ ಇರಲಿಲ್ಲ ಅಂದ್ರೆ ಗೋವಾ, ಇವೆರಡೂ ರಾಜ್ಯಗಳಲ್ಲಿ ದಶಾವತಾರವನ್ನು ಪ್ರದರ್ಶನ ಮಾಡುತ್ತಾರೆ. ದಶಾವತಾರ ರಂಗಭೂಮಿಯ ವಿಷಯವನ್ನು ನೋಡೋದಾದ್ರೆ ಈ ಪ್ರದರ್ಶನಗಳಲ್ಲಿ ಪ್ರಸ್ತುತಪಡಿಸಲಾದ ಕಥೆಗಳು ವಿಷ್ಣುವಿನ ಹತ್ತು ಅವತಾರಗಳಾದ, ಇಲ್ಲಿದಾವು ವಿಷ್ಣುವಿನ ಹತ್ತು ಅವತಾರಗಳಿವ: ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ಪರಶುರಾಮ, ರಾಮ, ಕೃಷ್ಣ, ಬುದ್ಧ ಮತ್ತು ಕಲ್ಕಿಯನ್ನು ಆಧರಿಸಿವೆ. ವಿಷ್ಣುವಿನ ಹತ್ತು ಅವತಾರಗಳ ಬಗ್ಗೆ ಇದ ಕಲಾ ಪ್ರದರ್ಶನವನ್ನು ಮಾಡುತ್ತದೆ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಸಪ್ತಾ. ಇದು S I F T A. ಇದು ನೋಡೋದಾದ್ರೆ ಇದರ long form South Asian Free Trade Agreement. SAFTA ಎಂಬುದು ದಕ್ಷಿಣ ಏಷ್ಯಾ ಪ್ರಾದೇಶಿಕ ಸಹಕಾರ ಸಂಘ ಸಾರ್ಕ್, ಸಾರ್ಕ್ದ South Asian Association for Regional Cooperation. SAFTA ಎಂಬುದು ದಕ್ಷಿಣ ಏಷ್ಯಾ ಪ್ರಾದೇಶಿಕ ಸಹಕಾರ ಸಂಘದ ಮುಕ್ತ ವ್ಯಾಪಾರ ಒಪ್ಪಂದವಾಗಿದೆ, ಒಂದು ಫ್ರೀ ಟ್ರೇಡ್ ಅಗ್ರಿಮೆಂಟ್ ಆಗಿದೆ ಇದು. ಹತ್ತೊಂಬತ್ತು ನೂರ ತೊಂಬತ್ಮೂರರ ಸಾರ್ಕ್ ಆದ್ಯತಾ ವ್ಯಾಪಾರ ಒಪ್ಪಂದದ ನಂತರ ಈ ಒಪ್ಪಂದವು ಎರಡು ಸಾವಿರದ ಆರರಲ್ಲಿ ಜಾರಿಗೆ ಬಂದಿತ್ತು. ಈ ಸಪ್ತಾ ಒಪ್ಪಂದ ಎರಡು ಸಾವಿರದ ಆರರಲ್ಲಿ ಜಾರಿಗೆ ಬಂದಿತ್ತು. ಸಪ್ತಾ ಸಹಿ ಮಾಡಿದ ದೇಶಗಳು ಯಾವ್ಯಾವ ಅಂತ ನೋಡೋದಾದ್ರೆ ಅಫ್ಘಾನಿಸ್ತಾನ್, ಬಾಂಗ್ಲಾದೇಶ್, ಭೂತಾನ್, ಭಾರತ, ಮಾಲ್ಡೀವ್ಸ್, ನೇಪಾಳ್, ಪಾಕಿಸ್ತಾನ್ ಮತ್ತು ಶ್ರೀಲಂಕಾ. ಇವಷ್ಟು ರಾಷ್ಟ್ರಗಳು ರಾಷ್ಟ್ರಗಳು ಸಪ್ತಾದಲ್ಲಿ ಒಪ್ಪಂದವನ್ನು ಮಾಡಿಕೊಂಡವು. South Asian Free Trade Agreement. ನೇಪಾಳದಿಂದ ಭಾರತಕ್ಕೆ ಸಂಸ್ಕರಿಸಿದ ಸೋಯಾಬೀನ್ ಎಣ್ಣೆ ಮತ್ತು ಪಾಮ್ ಎಣ್ಣೆಯ ಬೃಹತ್ ಒಳಹರಿವು ಕಂಡುಬಂದಿದೆ ಎಂದು ದೂರಿ ಸಪ್ತಾ ಮಾನದಂಡಗಳ ದುರುಪಯೋಗದಿಂದಾಗಿ ನೇಪಾಳ ಮತ್ತು ಇತರ ಸಾರ್ಕ್ ದೇಶಗಳಿಂದ ಖಾದ್ಯ ತೈಲಗಳ ಒಳಹರಿವನ್ನು ನಿಯಂತ್ರಿಸಲು ಸಾಲ್ವೆಂಟ್ ಎಸ್ ಎಕ್ಸ್ಟ್ರಾಕ್ಟರ್ಗಳ ಸಂಘ ಸರ್ಕಾರವನ್ನು ವಿನಂತಿಸಿದೆ. ಆದ ಕಾರಣ ಇದು ಸಪ್ತಾ ಸುದ್ದಿಯಲ್ಲಿದೆ. ನೆಕ್ಸ್ಟ್ ಗ್ರೀಸ್. ಈ ಗ್ರೀಸ್ ರಾಷ್ಟ್ರ ಯಾಕೆ ಸುದ್ದಿಯಲ್ಲಿದೆ ಅಂದ್ರೆ ಗ್ರೀಸ್ನ ಹೊಸ ಅಧ್ಯಕ್ಷರಾಗಿ ಕಾನ್ಸ್ಟಂಟೈನ್ ಟಸ್ಸೌಲಸ್ ಅನ್ನ ಆಯ್ಕೆ ಮಾಡಲಾಗಿದೆ. ಆದ ಕಾರಣದಿಂದ ಈ ಗ್ರೀಸ್ ಸುದ್ದಿಯಲ್ಲಿದೆ. ಗ್ರೀಸ್ನ ಸಂಸತ್ತು ತನ್ನ ಮಾಜಿ ಸ್ಪೀಕರ್ ಕಾನ್ಸ್ಟಂಟೈನ್ ಟಸ್ಸೌಲಸ್ ಅವರನ್ನು ದೇಶದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ. ಈ ಗ್ರೀಸ್ ರಾಷ್ಟ್ರದ ರಾಜಧಾನಿ ಯಾವುದಂದ್ರ ಅಥೆನ್ಸ್. ಗ್ರೀಸ್ದ ಕರೆನ್ಸಿ ಯಾವುದಂದ್ರ ಯೂರೋ. ಮೂವತ್ತೆಂಟನೇ ರಾಷ್ಟ್ರೀಯ ಕ್ರೀಡಾಕೂಟಗಳು, ತರ್ಟಿ ಏಟ್ತ್ ನ್ಯಾಷನಲ್ ಗೇಮ್ಸ್, ಅದರ ಬಗ್ಗೆ ನೋಡೋದಾದ್ರೆ ಮೂವತ್ತೆಂಟನೇ ರಾಷ್ಟ್ರೀಯ ಕ್ರೀಡಾಕೂಟಗಳು ಎಲ್ಲಿ ಮುಕ್ತಾಯಗೊಂಡು ಅಂದ್ರೆ ಉತ್ತರಾಖಂಡದ ಹಲ್ದ್ವಾನಿಯಲ್ಲಿ. ಇವು ರಾಷ್ಟ್ರೀಯ ಆಟಗಳು ಎಲ್ಲಿ, ಕ್ರೀಡಾಕೂಟಗಳು ಎಲ್ಲಿ ಜರುಗಿದವು ಅಂದ್ರೆ ಉತ್ತರಾಖಂಡದಲ್ಲಿ ಜರುಗಿದವು.
ಹಲ್ದ್ವಾನಿಯಲ್ಲಿ ಸಮಾರೋಪ ಸಮಾರಂಭದ ಅತಿಥಿಯನ್ನಾಗಿ ಯಾರಿದ್ದರಂದ್ರೆ ಗೃಹ ಸಚಿವ ಅಮಿತ್ ಶಾ ಅವರು ಗೌರವಾನ್ವಿತ ಅತಿಥಿಯಾಗಿ ಭಾಗವಹಿಸಿದ್ದರು. ಸೇವಾ ಕ್ರೀಡಾ ನಿಯಂತ್ರಣ ಮಂಡಳಿ ಯಾವುದಂದ್ರೆ ಸರ್ವಿಸ್ ಸ್ಪೋರ್ಟ್ಸ್ ಕಂಟ್ರೋಲ್ ಬೋರ್ಡ್. ಇದು ಕಳೆದ ಆರು ಪಂದ್ಯಗಳಲ್ಲಿ ಒಟ್ಟು ನೂರ ಇಪ್ಪತ್ತೊಂದು ಪದಕಗಳನ್ನು ಅಂದ್ರೆ ಅರವತ್ತೆಂಟು ಚಿನ್ನ, ಇಪ್ಪತ್ತಾರು ಬೆಳ್ಳಿ, ಇಪ್ಪತ್ತೇಳು ಕಂಚು ಗಳಿಸುವ ಮೂಲಕ ಐದನೇ ಬಾರಿಗೆ ಪದಕ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದೆ. ಇದು ಐದನೇ ಬಾರಿಗೆ ಪದಕ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದೆ. ನೂರ ತೊಂಬತ್ತೆಂಟು ಪದಕಗಳು ಅಂದ್ರೆ ಐವತ್ನಾಲ್ಕು ಚಿನ್ನ, ಎಪ್ಪತ್ತೊಂದು ಬೆಳ್ಳಿ, ಐ ಎಪ್ಪತ್ತ್ಮೂರು ಕಂಚು ಪದಕಗಳೊಂದಿಗೆ ಮಹಾರಾಷ್ಟ್ರ ಎರಡನೇ ಸ್ಥಾನದಲ್ಲಿದೆ. ನೂರ ಐವತ್ತ್ಮೂರು ಪದಕಗಳೊಂದಿಗೆ ನಲವತ್ತೆಂಟು ಚಿನ್ನ, ನಲವತ್ತೇಳು ಬೆಳ್ಳಿ, ಐವತ್ತೆಂಟು ಕಂಚು ಪದಕಗಳೊಂದಿಗೆ ಹರಿಯಾಣ ಮೂರನೇ ಸ್ಥಾನದಲ್ಲಿದೆ. ಆತಿಥೇಯ ಉತ್ತರಾಖಂಡ, ಇದನ್ನು ಆಯೋಜ ರಾಷ್ಟ್ರೀಯ ಕ್ರೀಡಾಕೂಟಗಳನ್ನು ಆಯೋಜಿಸಿದ ಉತ್ತರಾಖಂಡ ಏಳನೇ ಸ್ಥಾನದಲ್ಲಿದೆ. ನಮ್ಮ ಕರ್ನಾಟಕ ಕರ್ನಾಟಕ ನಾಲ್ಕನೇ ಸ್ಥಾನದಲ್ಲಿದೆ. ನಮ್ಮ ಕರ್ನಾಟಕ ನಾಲ್ಕನೇ ಸ್ಥಾನದಲ್ಲಿದೆ. ಇಲ್ಲಿ ನೋಡೋದಾದ್ರೆ ಸರ್ವಿಸಸ್ ಸ್ಪೋರ್ಟ್ಸ್ ಕಂಟ್ರೋಲ್ ಬೋರ್ಡ್ ಇದ ಮೊದಲನೇ ಸ್ಥಾನದಲ್ಲಿ, ಎರಡನೇ ಸ್ಥಾನದಲ್ಲಿ ಮಹಾರಾಷ್ಟ್ರ, ಮೂರನೇ ಸ್ಥಾನದಲ್ಲಿ ಹರಿಯಾಣ, ನಾಲ್ಕನೇ ಸ್ಥಾನದಲ್ಲಿ ಕರ್ನಾಟಕ. ಇದು ಇಂಪಾರ್ಟೆಂಟ್. ಮೂವತ್ತ್ಮೂರು ಚಿನ್ನ, ಹದಿನೆಂಟು ಬೆಳ್ಳಿ, ಇಪ್ಪತ್ತೇಳು ಕಂಚಿನೊಂದಿಗೆ ಯಾ ಟೋಟಲ್ ಎಪ್ಪತ್ತೆಂಟು ಪದಕಗಳೊಂದಿಗೆ ನಮ್ಮ ಕರ್ನಾಟಕ ನಾಲ್ಕನೇ ಸ್ಥಾನದಲ್ಲಿದೆ. ಮಧ್ಯಪ್ರದೇಶ ಐದನೇ ಸ್ಥಾನ, ತಮಿಳುನಾಡು ಆರನೇ ಸ್ಥಾನ, ಆತಿಥೇಯ ಕ್ರೀಡಾಕೂಟಗಳನ್ನು ಆಯೋಜಿಸಿದ ರಾಜ್ಯ ಉತ್ತರಾಖಂಡ ಏಳನೇ ಸ್ಥಾನದಲ್ಲಿದೆ. Next A K two nought three assault rifles ಇದನ್ನ ಬಗ್ಗೆ ನೋಡೋದಾದ್ರೆ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತ ಮತ್ತು ರಷ್ಯಾ ನಡುವಿನ ಜಂಟಿ ಉದ್ಯಮ Indo Russian Rifles Private Limited ಭಾರತೀಯ ಸೇನೆಗೆ ನಲವತ್ತು ಸಾವಿರ automatic Kalashnikov A K two nought three assault ರೈಫಲ್ಗಳನ್ನು ವಿತರಿಸಿತು. ಇದನ್ನು ಯಾವ ರಾಷ್ಟ್ರಗಳು ತಯಾರು ಮಾಡುತ್ತಿದ್ದಾವೆ ಅಂದ್ರೆ ಭಾರತ ಮತ್ತು ರಷ್ಯಾ ಜಂಟಿ ಉದ್ಯಮವಾಗಿ ತಯಾರು ಮಾಡ್ತಾವೆ. ಈ A K two nought three assault rifle ಯಾವ ರಾಷ್ಟ್ರದ ಅಂತ ಕೇಳ್ತಾರೆ. ಇವು ರಷ್ಯಾ ರಾಷ್ಟ್ರದ ಮೂಲದ್ದು. ಈ ರೈಫಲ್ಗಳನ್ನು ಉತ್ತರ ಪ್ರದೇಶದ ಅಮೇಥಿಯಲ್ಲಿರುವ ಕೋರ್ವಾ ಆರ್ಡಿನೆನ್ಸ್ ಕಾರ್ಖಾನೆಯಲ್ಲಿ ಉತ್ಪಾದಿಸಲಾಯಿತು. ಭಾರತದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸ್ಥಳೀಕರಣವನ್ನು ಸಾಧಿಸುವ ಗುರಿಯೊಂದಿಗೆ ರಷ್ಯಾದಿಂದ ಸಂಪೂರ್ಣ ತಂತ್ರಜ್ಞಾನ ವರ್ಗಾವಣೆಯೊಂದಿಗೆ ರೈಫಲ್ಗಳನ್ನು ಉತ್ಪಾದಿಸಲಾಗುತ್ತಿದೆ. ಇದು ಭಾರತದ ಮೇಕ್ ಇನ್ ಇಂಡಿಯಾ ಮತ್ತು ಆತ್ಮನಿರ್ಭರ್ ಭಾರತ ಉಪಕ್ರಮಗಳೊಂದಿಗೆ ಹೊಂದಾಣಿಕೆಯಾಗುತ್ತದೆ ಮತ್ತು ರಕ್ಷಣಾ ಉತ್ಪಾದನೆಯಲ್ಲಿ ಸ್ವಾವಲಂಬನೆಯನ್ನು ಸಾಧಿಸುತ್ತಾ ಗಮನಹರಿಸುತ್ತದೆ. ಇನ್ನು ಭಾರತೀಯ ಸೇನೆ ಬಗ್ಗೆ ನೋಡೋದಾದ್ರೆ ಸೇನಾ ಸಿಬ್ಬಂದಿ ಮುಖ್ಯಸ್ಥ ಯಾರಂದ್ರೆ ಜನರಲ್ ಉಪೇಂದ್ರ ದ್ವಿವೇದಿ ಅವರದಾರ. ಭಾರತೀಯ ಸೇನೆಯ ಕೇಂದ್ರ ಕಚೇರಿ ನವದೆಹಲಿ. ಭಾರತೀಯ ಸೇನೆಯ ಸ್ಥಾಪನೆ ಯಾವಾಗಾಯ್ತಂದ್ರೆ ಹದಿನೆಂಟುನೂರ ತೊಂಬತ್ತೈದು ಏಪ್ರಿಲ್ ಒಂದರಂದು ಸ್ಥಾಪನೆ ಆಯಿತು. ನೆಕ್ಸ್ಟ್ ಸುದ್ದಿಯಲ್ಲಿರುವ ಸ್ಥಳಗಳು. ಯಾವ ಸ್ಥಳ ಸುದ್ದಿಯಲ್ಲಿದೆ ಅಂದ್ರೆ ಹವಾಯಿಯ ಕಿಲಾವಿಯ ಜ್ವಾಲಾಮುಖಿ, ಹವಾಯಿಸ್ ಕಿಲಾವಿಯಾ ವೋಲ್ಕ್ಯಾನೋ. ಈ ಜ್ವಾಲಾಮುಖಿ ಸುದ್ದಿಯಲ್ಲಿದೆ. ಯಾಕಂದ್ರೆ ಹವಾಯಿಯ ಕಿಲಾವಿಯ ಜ್ವಾಲಾಮುಖಿ ಮತ್ತೆ ಸ್ಫೋಟಗೊಂಡಿದೆ, ಆದ ಕಾರಣ ಸುದ್ದಿಯಲ್ಲಿದೆ. ಕಿಲಾವಿಯ ಜ್ವಾಲಾಮುಖಿಯ ಬಗ್ಗೆ ನೋಡೋದಾದ್ರೆ ಕಿಲಾವಿಯ ಜ್ವಾಲಾಮುಖಿ ಯಾವ ಸ್ಥಳದಲ್ಲಿ ಕಂಡು ಬರುತ್ತೆ ಅಂದ್ರೆ ಹೊನಲುವಿನ ಆಗ್ನೇಯಕ್ಕೆ ಸುಮಾರು ಎರಡುನೂರು ಮೈಲುಗಳಷ್ಟು ದೂರದಲ್ಲಿರುವ ಹವಾಯಿಯ ಬಿಗ್ ಐಲ್ಯಾಂಡ್ನ ಆಗ್ನೇಯ ತೀರದಲ್ಲಿ ಇದು ಕಂಡುಬರುತ್ತದೆ. ಹವಾಯಿಯನ್ ಹಾಟ್ಸ್ಪಾಟ್ನಿಂದ ರೂಪುಗೊಂಡ ಹವಾಯಿಯನ್ ಎಂಪರರ್ ಸೀಮೌಂಟ್ ಸರಪಳಿಯ ಭಾಗವಾಗಿದೆ ಇದು ಇಲ್ಲಿ ಕಂಡುಬರುತ್ತದೆ.
ಹವಾಯಿಯನ್ ಪ್ರದೇಶದ ಇತರ ಪ್ರಮುಖ ಜ್ವಾಲಾಮುಖಿಗಳನ್ನು ನೋಡೋದಾದ್ರೆ ಮೌಂಟ್ ಲೋವಾ ಮತ್ತು ಮೌಂಟ್ ಕಿಯಾ ಹುವಾಲೈ ಇವು ಮೂರು ಜ್ವಾಲಾಮುಖಿಗಳು ಹವಾಯಿಯಲ್ಲಿ ಕಂಡುಬರ್ತವೆ. ಇವು ಇದು ಇಂಪಾರ್ಟೆಂಟ. ಮೌಂಟ್ ಲೋವಾ ಮತ್ತು ಮೌಂಟ್ ಕಿಯಾ ಇದು ಕ್ವಶನ್ ಆಗಿದೆ. ಮೌಂಟ್ ಲೋವಾ ಬಗ್ಗೆ ನೋಡಿದ್ರೆ ಪರಿಮಾಣದ ಪ್ರಕಾರ ಭೂಮಿಯ ಮೇಲಿನ ಅತಿದೊಡ್ಡ ಸಕ್ರಿಯ ಜ್ವಾಲಾಮುಖಿಯಾಗಿದೆ. ಇದು ಇಂಪಾರ್ಟೆಂಟ್. ಪರಿಮಾಣದ ಪ್ರಕಾರ ಭೂಮಿಯ ಮೇಲಿನ ಅತಿದೊಡ್ಡ ಸಕ್ರಿಯ ಜ್ವಾಲಾಮುಖಿ. ಮೂವತ್ತೆಂಟು ವರ್ಷಗಳ ಸುಪ್ತತೆಯ ನಂತರ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಕೊನೆಯದಾಗಿ ಸ್ಫೋಟಿಸಿತ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕೊನೆಯದಾಗಿ ಸ್ಫೋಟಗೊಂಡಿದೆ ಮೌಂಟ್ ಲೋವಾ ಜ್ವಾಲಾಮುಖಿ. ನೆಕ್ಸ್ಟ್ ಮೌಂಟ್ ಕಿಯಾ ಜ್ವಾಲಾಮುಖಿ ವಿಶ್ವದ ಅತಿ ಎತ್ತರದ ಪರ್ವತ, ಮೂವತ್ತ್ಮೂರು ಸಾವಿರದ ಐದುನೂರು ಅಡಿ ಎದ ಅಲ್ಲಿ ಕಂಡುಬರುತ್ತದೆ ಮೌಂಟ್ ಕಿಯಾ. ಸುಮಾರು ನಾಲ್ಕು ಸಾವಿರದ ಐದುನೂರು ವರ್ಷಗಳ ಹಿಂದೆ ಕೊನೆಯ ಬಾರಿಗೆ ಸ್ಫೋಟಗೊಂಡಿದ್ದು ಇದನ್ನು ಸೂಕ್ತ ಎಂದು ಪರಿಗಣಿಸಲಾಗಿದೆ. ಇದ ಜಾಗೃತ ಜ್ವಾಲಾಮುಖಿ ಯಾವ್ದಾ? ಮೌಂಟ್ ಲೋವಾ. ಇದು ಮೌಂಟ್ ಕಿಯಾ, ಇದು ಸೂಪ್ತ ಜ್ವಾಲಾಮುಖಿ. ಇನ್ನು ಹುವಾಲಲೈ ಹವಾಯಿನ ಬಿಗ್ ಐಲ್ಯಾಂಡ್ನಲ್ಲಿ ಮೂರನೇ ಅತ್ಯಂತ ಸಕ್ರಿಯ ಜ್ವಾಲಾಮುಖಿ, ಅಂದ್ರೆ ಇದು ಜಾಗೃತ ಜ್ವಾಲಾಮುಖಿ ಇದು.